ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟಂತೆ ಮೆಗಾ ಅಪ್ಡೇಟ್ ಒಂದು ಹೊರಗಡೆ ಬರ್ತಿದೆ. ಹಾಗಾದ್ರೆ ಈ ಎಲ್ಲ ಪಾತ್ರಗಳ ಈಗೇನು ಮುಸುಕುಧಾರಿ ಉಲ್ಟಾ ಹೊಡೆದಿದ್ದಾಯ್ತು, ತಪ್ಪು ಒಪ್ಕೊಂಡಿದ್ದಾಯ್ತು, sujathabhat statement ಆಯಿತು, ಮತ್ತೆ ಯೂಟರ್ನ್ ತಗೊಂಡಿದ್ದಾಯ್ತು, ಇಷ್ಟೆಲ್ಲ ಆಗ್ತಿದೆಯಲ್ಲ, ಈ ಕೇಸ್ನಲ್ಲಿ ಬಹಳ ದೊಡ್ಡ ಪ್ರಭಾವಿಯೊಬ್ಬ ಟ್ರೈನಿಂಗ್ಗೆ ಡೆಲ್ಲಿಗೆ ಕರೆಸಿದ್ದು ಹೌದಾ? ಡೆಲ್ಲಿಯಲ್ಲಿ ಟ್ರೈನಿಂಗ್ ಕೊಟ್ಟ ವ್ಯಕ್ತಿ ಯಾರು? MaskMan. ಈಗ ಮಾಸ್ಕ್ ಕಳಚಿದೆ chinnayya, ಆತನನ್ನು ಡೆಲ್ಲಿಗೆ ಕಳಿಸ್ಕೊಟ್ಟಿದ್ದು ಯಾರು? ಬಹಳ ಸ್ಫೋಟಕ ವಿಚಾರ ಒಂದು ಈಗ ಚರ್ಚೆಗೆ ಬಂದಿದೆ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ಒಂದಿಷ್ಟು ಬೆಳವಣಿಗೆಗಳಾಗ್ತವೆ. ಸಮೀರ್ ಅರೆಸ್ಟ್ ಆಗುವಂಥ ಸಾಧ್ಯತೆ ಇದೆ, ಅಥವಾ ಬಂದರೆ ವಿಚಾರಣೆಗೆ ಮುಂದೇನಾಗತ್ತೆ ಅನ್ನೋದನ್ನು ನೋಡಬಹುದು. ಮತ್ತು ತಿಮರೋಡಿ ಭವಿಷ್ಯವೂ ಕೂಡ ಸೋಮವಾರ ನಿರ್ಧಾರ ಆಗುತ್ತೆ. ಈಗ ಬೇಲ್ ಸಿಕ್ಕಿದೆ, ಆದರೆ ಮತ್ತೆ ಈ ಮಾಸ್ಕ್ ಮ್ಯಾನ್ಗೆ ಅಲ್ಲಿ ಉಳ್ಕೊಳ್ಳೋಕೆ ಜಾಗ ಕೊಟ್ಟಿದ್ದು ಬೇರೆ ಬೇರೆ ಕೇಸ್ ಆಧಾರದಲ್ಲಿ ಸೋಮವಾರ ಅರೆಸ್ಟ್ ಮಾಡುವ ಎಲ್ಲ ಚಾನ್ಸ್ ಇದೆ. ಆದರೆ ಈಗ ತಿಮರೋಡಿ ಆ್ಯಂಡ್ ಟೀಮ್ ಹೇಳ್ತಿರೋದೇನಪ್ಪ ಅಂತ ಕೇಳಿದ್ರೆ, ಸೌಜನ್ಯ ಹೋರಾಟವನ್ನು ಇನ್ನಷ್ಟು ಜೋರು ಮಾಡಬೇಕು ಅಂತ. ಅಂದರೆ ಈಗ ಆಲ್ರೆಡಿ ತಿಮರೋಡಿ ಹೊರಗಡೆ ಬರ್ತಾ ಇದ್ದ ಹಾಗೆ ಅಂಥದ್ದೊಂದು ಬ್ಲೂ ಪ್ರಿಂಟ್ ಮೀಟಿಂಗ್ ಆಗ್ತಿದೆಯಂತೆ ಮನೆಯಲ್ಲೇ. ಬೃಹತ್ ಸೌಜನ್ಯಗಾಗಿ ನ್ಯಾಯ ಹೋರಾಟ ಶುರು ಮಾಡಬೇಕು ಅಂತ. ಯಾಕಂದ್ರೆ ಬಲ ಸಿಕ್ಕಿದ್ದಲ್ಲಿಂದ, ಜನಾಭಿಪ್ರಾಯ ಸಂಗ್ರಹ ಆಗಿದ್ದಲ್ಲಿಂದ, ಸೌಜನ್ಯ ದೇಹ ಸಿಕ್ಕಿದ್ದು ಹೌದು, ಇನ್ನೂ ನ್ಯಾಯ ಸಿಕ್ಕಿಲ್ಲ ಅನ್ನೋದು ಹೌದು. ಸೊ ಆ ಹೋರಾಟವನ್ನ ಮರು ಆರಂಭ ಮಾಡಬೇಕು. ಈಗ ಸುಜಾತಾ ಭಟ್ಗೂ ನಮಗೂ ಸಂಬಂಧ ಇಲ್ಲ ಅಂತ ನಿನ್ನೆ ಹೇಳಿದ್ರು ಅವರು, ಮತ್ತು ಮಾಸ್ಕ್ ಮ್ಯಾನ್ ಬಗ್ಗೆ ನಮಗೆ ಗೊತ್ತಿಲ್ಲಪ್ಪ ಅಂತ ಹೊರಟರು. ಸೊ ಸೌಜನ್ಯ ಹೋರಾಟದ ಮೂಲಕ ಈಗೇನು ಆ ಟೀಮ್ಗೆ ನೆಗೆಟಿವ್ ಶೇಡ್ ಬಳ್ಕೊಳ್ತಿದೆಯಲ್ಲ, ಅದನ್ನ ಮತ್ತೆ ಓವರ್ಕಮ್ ಮಾಡೋದಿಕ್ಕೆ ಸೌಜನ್ಯ ಹೋರಾಟ ಜೋರು ಮಾಡುವಂಥ ಪ್ಲಾನ್ ಅನ್ನ ಆ ಟೀಮ್ ಮಾಡ್ತಾ ಇದೆ. ಇದೆಲ್ಲ ಅಪ್ಡೇಟ್ಸು, ಸದ್ಯದ ಬೆಳವಣಿಗೆಗಳು. ಇನ್ನು ಇನ್ವೆಸ್ಟಿಗೇಷನ್ನಲ್ಲಿ ಭಯಂಕರ ವಿಚಾರಗಳು ರಿವೀಲ್ ಆದ್ವಾ. ಈ ಬುರುಡೆ ತಂದಿದ್ನಲ್ಲ FSL ಅಲ್ಲಿ, ಅದು ಪುರುಷನ ಬುರುಡೆ ಅಂತ ಬಂತು. ಆದರೆ ಅಚ್ಚರಿ ಏನಪ್ಪಾ ಅಂತ ಕೇಳಿದ್ರೆ, ಆ ಬುರುಡೆಯನ್ನ ಮಣ್ಣಿಂದ ತೆಗೆದಿದ್ದಲ್ಲ, ಬದಲಾಗಿ ಅಂದ್ರೆ ಇಲ್ಲಿ ತೆಗೆದಿದ್ದಲ್ಲ, FSL ಅಲ್ಲೂ ಆ ಮಣ್ಣು ಮ್ಯಾಚ್ ಆಗಿಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಅದನ್ನ ಡೀಲರ್ ಮೂಲಕ ಖರೀದಿಸಿದ್ರು ಅನ್ನೋ ರೀತಿಯಲ್ಲಿ ಒಂದು ಸುದ್ದಿ ಬರ್ತಿದೆ. ಎರಡು ಬುರುಡೆಗಳನ್ನ ಖರೀದಿ ಮಾಡಿದ್ರಂತೆ, ಅದು ಹೆಣ್ಣು ಬುರುಡೆ ಅಂತ ಇವ್ರಿಗೆ ಮಾರಿದ್ದಾರಂತೆ, ಆದ್ರೆ ಅದು ಗಂಡು ಬುರುಡೆ. ಸೊ ಇವ್ರಿಗೂ ಅವ್ರು ಡೀಲರ್ಗಳು ಮೋಸ ಮಾಡಿ ಗಂಡು ಬುರುಡೆ ಹೆಣ್ಣು ಬುರುಡೆ ಅಂತ ಕೊಟ್ಟು ಬಿಟ್ಟಿದ್ದಾರೆ ಅನ್ನೋದು ಸದ್ಯ ಸಿಗ್ತಿರುವಂಥ ಡೀಟೇಲ್ಸು. ನೇಣು ಬಿಗಿದ ಸ್ಥಿತಿಯಲ್ಲಿರುವ ಥರ ಒಂದು ಸೀನ್ ಕ್ರಿಯೇಟ್ ಮಾಡಿರೋದು, ಬುರುಡೆ ಸಿಕ್ಕಿರೋ ರೀತಿ ವಿಡಿಯೋವನ್ನ ಮಾಡಲಾಗಿತ್ತು ಆ ಗ್ಯಾಂಗ್ನಿಂದ ಅನ್ನೋದು ಈಗ SIT investigation ವೇಳೆ ಗೊತ್ತಾಗ್ತಿದೆ. ಆ ಬುರುಡೆ ಬೇರೆ ಕಡೆಯಿಂದ ತಂದಿರೋ ಬಗ್ಗೆ ಕೂಡ ಮಾಹಿತಿಯನ್ನು ಸಂಗ್ರಹಿಸಿದಾರಂತೆ SIT ಅವರು. ಒಂದು ತಿಂಗಳ 6-7 ತಿಂಗಳ ಹಿಂದೆನೇ ಬೇರೆ ಕಡೆಯಿಂದ ತರಿಸಿದ್ರು ಅನ್ನೋದು ಗೊತ್ತಾಗ್ತಿದೆ. ಅದನ್ನ ಧರ್ಮಸ್ಥಳದಲ್ಲಿ ಹೂತಾಕಲಾಗಿತ್ತು, ಬೇರೆ ಕಡೆಯಿಂದ ತರಿಸಿ ಇಲ್ಲೇ ಹೂತಾಕಿದ್ದಾರೆ, ಯಾಕಂದ್ರೆ ಮಣ್ಣಿನ ಕಣಗಳು ಸೇರಬೇಕು ಅನ್ನೋ ರೀತಿ ಇರಬಹುದು. ಆಮೇಲೆ ಅದನ್ನು ತೆಗೆಯೋ ಹಾಗೆ ವಿಡಿಯೋವನ್ನ ಮಾಡಿರೋದು. ಬುರುಡೆ ತೆಗೆಯೋ ವೇಳೆ ಮಾಸ್ಕ್ ಮ್ಯಾನೇ ಅಲ್ಲಿರಲಿಲ್ಲ ಜಾಗದಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಿದೆ. ಬಳಿಕ ಅದನ್ನ ತಗೊಂಡು ಮಾಸ್ಕ್ ಮ್ಯಾನ್ಗೆ ಕೊಟ್ಟಿದ್ದಾರೆ, ಆ ವಿಡಿಯೋವನ್ನ ಕೊಟ್ಟಿದ್ದಾರೆ. ಸದ್ಯ ಬುರುಡೆ ಕೊಟ್ಟ ಬಗ್ಗೆ ಮಾತ್ರ ಆತ ಹೇಳ್ತಿದ್ದಾನೆ. ಸೊ SITಗೀಗ ಕಷ್ಟ ಆಗಿರೋದೇನಪ್ಪ ಅಂದ್ರೆ, ಒಂದು ಗ್ಯಾಂಗ್ ಇದೆ ಅಂತ ಮಾತ್ರ ಆತ ಹೇಳ್ತಾ ಇದ್ದಾನೆ. ಯಾರಪ್ಪ ಕೊಟ್ರು ನಿನಗೆ, ನೀನಲ್ಲ ಅಂತಿದ್ಯಲ್ಲ, ನಿನ್ ಪಾತ್ರಧಾರಿ ಸೂತ್ರಧಾರಿ ಬೇರೆ ಅಂತಿದ್ಯಲ್ಲ, ಸರಿ ಯಾರು ಕೊಟ್ರು ಅಂದ್ರೆ, ಒಂದು ಟೀಮ್ ಇದೆ ಸರ್, ಒಂದು ಗ್ಯಾಂಗ್ ಇದೆ ಸರ್, ಇಂಥ ಡೀಲರ್ಗಳಿಂದ ಖರೀದಿ ಮಾಡಿ ನನ್ಗೆ ತಂದು ಕೊಟ್ರು ಅಂತಿದ್ದಾನೆ ಬಿಟ್ರೆ ಇಂಥವರು ಅಂತ ಹೆಸರು ಹೇಳ್ತಿಲ್ಲ. ಸೊ ಈಗ ಆ ಬುರುಡೆ ತಂದು ಕೊಟ್ಟವರು ಅಥವಾ ಅವರ ಹಿಂದಿನ ಉದ್ದೇಶ ಅದರ ಬಗ್ಗೆ ಇನ್ವೆಸ್ಟಿಗೇಷನ್ಗೆ SIT ಇಳಿದಿದೆ ಅನ್ನೋದು ಸಿಗ್ತಾ ಇರುವಂತಹ ಅಪ್ಡೇಟ್ಸ್. ಮತ್ತೊಂದು ಕಡೆಗೆ ನೋಡಿ, ಶಾಕಿಂಗ್ ಮಾಹಿತಿ, ಇದಿನ್ನೂ ಅಧಿಕೃತವಾಗಿ SIT ಕಡೆಯಿಂದ ಬರ್ತಿರೋದಲ್ಲ, ಮೂಲಗಳಿಂದ ಬರ್ತಾ ಇರೋದು. SIT ಇನ್ನೂ ಅದನ್ನ ಬಹಿರಂಗಗೊಳಿಸಿಲ್ಲ. ಮತ್ತೆ ಆರೋಪ, ಈಗ ಈ ಹೋರಾಟ ಮಾಡ್ತಿದ್ದವರ ವಿರುದ್ಧ ತೊಡೆತಟ್ಟಿದವರು ಇರ್ತಾರಲ್ಲ, ಅವರೆಲ್ಲ ಮಾಡ್ತಿರೋ ಆರೋಪದ ಪ್ರಕಾರ ಈ ಮಾಸ್ಕ್ ಮ್ಯಾನ್ ಅನ್ನ ಡೆಲ್ಲಿಗೆ ಕಳುಹಿಸಿ ಕೊಡಲಾಗಿತ್ತು ಅನ್ನೋದು ಗೊತ್ತಾಗ್ತಿದೆ. ಡೆಲ್ಲಿಗೆ ಹೋಗಿದ್ದು ಸತ್ಯನೇ, ಬಟ್ ಅಲ್ಲಿ ಮೀಟ್ ಮಾಡಿದ್ ಯಾರನ್ನ ಅನ್ನೋದ್ರ ಬಗ್ಗೆ ಖಚಿತತೆ ಇಲ್ಲ. ಡೆಲ್ಲಿಗೆ ಈ ಚಿನ್ನಯ್ಯನನ್ನ ಕಳಿಸ್ಕೊಡ್ಲಾಗಿತ್ತಂತೆ ಟ್ರೈನಿಂಗ್ಗೆ, ಸದ್ಯ ಸಿಗ್ತಿರೋ ಅಪ್ಡೇಟು. ಸೊ ಆತನನ್ನ ಅಲ್ಲಿ ಟ್ರೈನಿಂಗ್ ಮಾಡೋದಕ್ಕೆ ಒಬ್ಬ ದೊಡ್ಡ ವ್ಯಕ್ತಿ ಕೂಡ ಇದ್ದ, ಅಂದ್ರೆ ಆತ ಕೂಡ ವಿಸಿಟ್ ಹಾಕಿದ್ದ ಅಲ್ಲಿಗೆ ಅಂತ ಹೇಳಲಾಗ್ತಿದೆ. ಯಾರು ಆ ಬಿಗ್ ಲೀಡರ್ ಹಾಗಾದ್ರೆ, ಪೊಲಿಟಿಕಲ್ ಲೀಡರ್ ಅಂತ ಆರೋಪಿಸ್ತಿದ್ದಾರೆ. ತಮಿಳ್ನಾಡಿನ ಸೆಂದಿಲ್ ಕೂಡ ಹೋಗಿದ್ರು, MP Senthil ಅಂತ ಕೆಲವರು ಒಂದು ಟೀಮ್ನವರು ಆರೋಪಿಸ್ತಿದ್ದಾರೆ. ಸೊ ಈ ಬುರುಡೆ ಸಮೇತ, ಬುರುಡೆ ಡೀಲರ್ಗಳಿಂದ ಖರೀದಿ ಮಾಡಿದ್ರ ಸಮೇತ ಅಲ್ಲೊಂದು ಟ್ರೈನಿಂಗ್ ಆಗಿತ್ತಂತೆ ಅನ್ನೋದು ಸುದ್ದಿ. ಈ ಮಾಹಿತಿ ಸರ್ಕಾರಕ್ಕಿತ್ತ ಹಾಗಾದ್ರೆ? ಪರಮೇಶ್ವರ್ ಅವರು, ಬಾಲಕೃಷ್ಣ ಅವರು, DKShivakumar ಅವರು ಪದೇ ಪದೇ ಸೆಷನ್ನಿಂದ ಹಿಡಿದು ಹೊರಗಡೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿದೀವಲ್ಲ, ಹಲವಾರು ವಿಚಾರಗಳಿವೆ, ಎಲ್ಲ ಗೊತ್ತು ನಮಗೆ, ಇದೆಲ್ಲ ಖಾಲಿ ಅಂತ DKShivakumar ಅವರು ಹೇಳಿದ್ರಲ್ಲ. ಮತ್ತು ಇನ್ನೂ ಒಂದು ವಿಚಾರ ಹೇಳಿದ್ರು, ಏನು, ಮಸಿ ಬಳದಿರೋದನ್ನ ಅಳಿಸೋದಿಕ್ಕೆ ಅಂತಾನೆ SIT ಮಾಡಲಾಗಿದೆ ಅಂತ ಕೂಡ ಹೇಳಿದ್ರಲ್ವಾ. ಸೊ ಈ ರೀತಿ ಒಂದು ಟ್ರೈನಿಂಗ್ ಆಗಿರೋದು ಸರ್ಕಾರಕ್ಕೆ ಮಾಹಿತಿ ಇತ್ತಾ? ಅದಕ್ಕೋಸ್ಕರವೇ ಅದನ್ನ ತೊಳೆದು ಹಾಕೋದಿಕ್ಕೆ ಅಂತಾನೆ SIT ರಚನೆ ಮಾಡ್ಲಾಯ್ತಾ ಅನ್ನೋ ಥರ ಒಂದು ವಾದ. ಈಗ BJಪಿಯವರು ಷಡ್ಯಂತ್ರದ ಭಾಗವಾಗಿ ಕಾಂಗ್ರೆಸ್ ಇದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಇನ್ನೊಂದು ಕಡೆಯಲ್ಲಿ ಈ ರೀತಿಯದ್ದು ಒಂದು ಆಯಾಮ ಕಂಡು ಬರ್ತಿದೆ. ಅದರ ಸತ್ಯಾಸತ್ಯತೆ ಅಥವಾ ರಾಜಕೀಯ ಲೆಕ್ಕಾಚಾರಗಳಿರಬಹುದು ಇಲ್ಲಿ, ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಡೆಲ್ಲಿಯಲ್ಲೊಬ್ಬ ಬಿಗ್ ಲೀಡರ್, ಆ ಬಿಗ್ ಲೀಡರ್ ಯಾರು ಅನ್ನೋದು ಗೊತ್ತಾಗಬೇಕು. ಈ ತಮಿಳ್ನಾಡಿನ MP Senthil ಕೂಡ ಅಲ್ಲಿ ವಿಸಿಟ್ ಹಾಕಿ ಈ ಮಾಸ್ಕ್ ಮ್ಯಾನ್ ಹಿಂದೆ ಸೂತ್ರಧಾರ ಆತ ಕೂಡ ಹೌದು ಅನ್ನೋ ರೀತಿಯಲ್ಲಿ, ಆ MP ಕೂಡ ಹೌದು ಅನ್ನೋ ರೀತಿಯಲ್ಲಿ ಆರೋಪವನ್ನು ಸ್ಥಳೀಯರು ಕೆಲವರು ಜರ್ನಲಿಸ್ಟ್ಗಳೆಲ್ಲ ಮಾಡ್ತಿದ್ದಾರೆ. ಅದರ ಸತ್ಯಾಸತ್ಯತೆನೇ SITನೇ ಗೊತ್ತು ಮಾಡಬೇಕೀಗ. ಟ್ರೈನಿಂಗ್ ಕ್ಯಾಂಪ್ ಹೆಂಗೆ ನಡೆದಿತ್ತು ಮತ್ತು ಯಾರ್ಯಾರಿದ್ರು ಅಂತ. ಹಾಗೆ ಈಗ ಆರೋಪ ಮಾಡ್ತಿರೋದೇನಪ್ಪ ಅಂತ ಕೇಳಿದ್ರೆ, 1.5 ವರ್ಷಗಳಿಂದ ಉಜಿರೆಯಲ್ಲಿ ಆಕ್ಟಿವ್ ಆಗಿದ್ದ ಈ ಮಾಸ್ಕ್ ಮ್ಯಾನು. ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡಿ ಪದೇ ಪದೇ ಇಲ್ಲಿಗೆ ಬಂದು ಜಾಗ ಯಾವ್ಯಾವ್ದು ಗುರುತಿಸೋದು ಅನ್ನೋ ತನಕ ಪ್ಲ್ಯಾನ್ ಆಗಿತ್ತು ಅನ್ನೋದು ಕೇಳಿ ಬರ್ತಿರುವಂಥ ಇನ್ಫಾರ್ಮೇಷನು. ಅಷ್ಟು ಪ್ಲ್ಯಾನ್ ಮಾಡಿ ಆ ಬುರುಡೆಯನ್ನು ತಂದು ಹೂತು ಹಾಕಿ ಈ ಥರ ಮಾಡಿದ್ದಾರೆ ಅಂತ ಈಗ ಆರೋಪಿಸಲಾಗ್ತಿದೆ. ಅದನ್ನು SIT ಖಚಿತಪಡಿಸಬೇಕಾಗಿದೆ. ಮತ್ತು ಮಾಸ್ಕ್ ಮ್ಯಾನ್ ಒಂದು ಸಲ ಅಲ್ಲಿ ಲೋಕಲ್ ಆಗಿ ಕೆಲವರ ಜೊತೆಗೆ ಹೇಳಿಕೊಂಡಿದ್ನಂತೆ. ಅದನ್ನು ಇನ್ವೆಸ್ಟಿಗೇಷನ್ ಟೀಮ್ಗೆ ಹೇಳಿ ಅಂತ ಕೆಲವರೆಲ್ಲ ಅಲ್ಲಿ ಧರ್ಮಸ್ಥಳದ ಪರಗಟ್ಟಿಯಾಗಿ ನಿಂತಹ ಪತ್ರಕರ್ತರು ಆಗ್ರಹಿಸಿದ್ರಂತೆ. ನಿಮ್ಮ ಬಳಿ ಏನು ಹೇಳ್ದ ಮಾಸ್ಕ್ ಮ್ಯಾನ್, ಅಲ್ಲಿ ಗುಂಡಿ ಅಗಿಯಕ್ಕೆ ಓಡಾಡ್ತಾ ಇರ್ತಿದ್ನಲ್ಲ ಲಾಯರ್ಸು ಅವರು ಇವರು, ಕೆಲವು ಕಡೆ ಅವಕಾಶ ಸಿಕ್ಕಾಗ ಖಾಸಗಿ ಜಾಗದಲ್ಲಿ ಒಂದು ಅಗಿಯೋ ಕೆಲಸ ಆಯ್ತಲ್ಲ, ಅಲ್ಲಿ ಅವಕಾಶ ಸಿಕ್ಕಾಗ ನನ್ನನ್ನು ಮುಗಿಸಿ ಬಿಡ್ತಾರೆ ತಿಮರೋಡಿ, ಕಾಪಾಡಿ ಅಂತ ಒಂದು ಸೆಂಟೆನ್ಸ್ ಹೇಳಿ ಆ ಕಡೆ ಹೋಗ್ಬಿಡ್ತಾನಂತೆ. ಈ ರೀತಿಯದ್ದೊಂದು ಆರೋಪವನ್ನ ಟೀಮ್ ಮಾಡ್ತಿದೆ. ಅದರ ಸತ್ಯಾಸತ್ಯತೆಗಳು ಗೊತ್ತಾಗಬೇಕು. ಈಗ ಇಷ್ಟೆಲ್ಲ ಆದಮೇಲೆ chinnayya ಇಂಥವರ ಹೆಸರು ಅಂತ ಹೇಳೋದಕ್ಕೆ ಹಿಂಜರಿತಿರೋದು ಯಾಕೆ ಅನ್ನೋದು ಗೊತ್ತಾಗ್ತಿಲ್ಲ. ಈಗ ಒಂದು ಗ್ಯಾಂಗ್ ಇದೆ, ಒಂದು ಗ್ಯಾಂಗ್ ಇದೆ ಅನ್ನೋದನ್ನೇ ಪದೇ ಪದೇ ರಿಪೀಟ್ ಮಾಡ್ತಿರೋದು ಯಾಕೆ? ಹೆಸರುಗಳನ್ನು ಹೇಳೋದಕ್ಕೆ ಹಿಂಜರಿಕೆ ಇನ್ನೇನಿದೆ? ಎಲ್ಲ ಮುಗಿದೋಯ್ತೀಗ, ಎಲ್ಲ ಉಲ್ಟಾ ಹೊಡೆದಿದ್ದಾಯ್ತು, ತಾನು ಹೇಳಿದ ತಪ್ಪು ಅಂತ ಸ್ಟೇಟ್ಮೆಂಟ್ ಚೇಂಜ್ ಮಾಡಿದ್ದಾಯ್ತು. sujathabhat ಕೂಡ ಬಹಳ ದೊಡ್ಡ ಹೈಡ್ರಾಮಾನೇ ಸೃಷ್ಟಿಯಾಯಿತು. ಸುಜಾತಾ ಭಟ್ಗೂ ನಮಗೂ ಸಂಬಂಧ ಇಲ್ಲ ಅಂತ ಆ ಟೀಮ್ ತಳ್ಳು ಹಾಕೋ ತನಕ ಈಗ ಬೇರೆ ಬೇರೆ ಆಯಾಮದಲ್ಲಿ ಜಟಾಪಟಿ ಕಾರಣ ಆಗಿದೆ. ಅವ್ರವ್ರ ನಡುವೆನೇ ಏನೇನಾಗ್ತಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಈ ಹೊತ್ತಲ್ಲಿ ಆ ಗ್ಯಾಂಗ್ ಡೀಟೇಲ್ಸನ್ನು ಬಿಟ್ಟು ಕೊಡ್ತಿಲ್ವಾ, ಅದನ್ನು ತೆಗೆಯೋದಕ್ಕೆ ಈಗ SIT ಮುಂದಾಗಿರೋದು. ಸರ್ಕಾರಕ್ಕೆ ಕ್ಷಣ ಕ್ಷಣದ ಮಾಹಿತಿ ಅಪ್ಡೇಟ್ಸ್ ಎಲ್ಲ ಟೀಮ್ ರವಾನಿಸ್ತಿದೆ. ಕಾದು ನೋಡೋಣ ಮುಂದೇನಾಗುತ್ತೆ ಅನ್ನೋದನ್ನ. ಈಗ ತಿಮರೋಡಿ ಬಂಧನ ಮತ್ತಾಗ್ಬಿಟ್ರೆ ಮಂಡೆ ಈ ಹೋರಾಟದ ಭಾಗವಾಗಿರೋರ ಆತ್ಮವಿಶ್ವಾಸ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ.
ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ ಹಾ ಸರ್, ಮೊನ್ನೆ ಸಿಗ್ಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾ ಅಲ್ಲ ಸರ್, ಸರ್ ಸರ್, ಅನಾಮಿಕನ ಬಂಧನ ಆಗಿದೆ.
ನಾನು ಹೊರಗಡೆ ಬಂದ ಮೇಲೆ ಮಾತಾಡ್ತೀನಿ. ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಆಗ್ಲಿ, ಒಳ್ಳೇದು.
ಹಾ
ಸುಜಾತ ಬಗ್ಗೆ ಏನಾದ್ರು ಹೇಳಿಕ್ಕಿದೆಯಾ ಸರ್?
sujathabhat ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ಹಾ
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ ಆಗೋದು
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ. ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ.
ಹಾ
ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ ಬಂದಿದ್ದಾರೆ.
ಹಾ ಅಂದರೆ ನೀವು ಅಲ್ಲ, ನೀವು ಅವರನ್ನು ನಂಬಿ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು?
ಹಾಂ
ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟ ನಂಬ್ತಾರೆ.
ಹಾಂ
ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮ್ಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತವೆ, ಬರ್ತಾರೆ.
ಹಾಂ ನೀವು ಮೊನ್ನೆ ನಾವು ಅಲ್ಲ ಅಲ್ಲ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟ್ಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೆದಿಲ್ಲ. ಸೆಟ್ಲೈಟ್ ಚಾನೆಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ಸೌಜನ್ಯ ಹೋರಾಟ ಈಗ ನೆಕ್ಸ್ಟ್ ಲೆವೆಲಿಗೆ ಮತ್ತೆ ತಗೊಂಡು ಹೋಗಬೇಕು ಅನ್ನೋ ಪ್ಲಾನ್ ಆಗಿದೆ. ಆ ಹೋರಾಟ ದಿಕ್ಕು ತಪ್ಪದಂತೆ ನಾನು ಇಲ್ದಿದ್ರು ನೋಡ್ಕೊಳ್ಬೇಕು ಅನ್ನೋ ರೀತಿ ಇನ್ಸ್ಟ್ರಕ್ಷನ್ ಏನೋ ಅವರು ಕೊಟ್ಟಿದ್ದಾರೆ ಈಗ ಸದ್ಯ ಮನೆಯಲ್ಲೇ ಮೀಟಿಂಗಲ್ಲಿ ಅಂತ ಕೇಳಿ ಬರ್ತಿದೆ. ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.